ಇಬ್ಬರು ಹುಡುಗರು ಕಂಡ ಒಂದು ಚಿಕ್ಕ ಕನಸು ಇಂದು ಜಗತ್ತಾದ್ಯಂತ ದೊಡ್ಡ ಕಂಪನಿಯಾಗಿ ಬೆಳೆದು ನಿಂತಿದೆ. ಆ ಕಂಪನಿ ಯಾವುದು ಗೊತ್ತಾ? ಆ ಕಂಪನಿ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. 1995ನೇ ವರ್ಷ ಅಮೆರಿಕದ ಕ್ಯಾಲಿಫೋರ್ನಿಯಾದ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಇಬ್ಬರು ಯುವಕರು ಒಂದೇ ಕನಸನ್ನು ಕಾಣುತ್ತಿರುತ್ತಾರೆ. ಆ ಕನಸೇನೆಂದರೆ ಜಗತ್ತಿನ ಮಾಹಿತಿಯನ್ನು ಜೋಡಿಸಿ ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವ ಕನಸು. ಆ ಕನಸು ಕಾಣುವ ಯುವಕರ ಹೆಸರು ಲ್ಯಾರಿ ಪೇಜ್ ಮತ್ತು ಸೆರ್ಗಿ ಬ್ರಿನ್. ಅವರು ಮೊದಲಿಗೆ ನಿರ್ಮಿಸಿದ ಶೋಧ ಯಂತ್ರದ ಹೆಸರು ಬ್ಯಾಕ್ರಬ್. ಈ ಯಂತ್ರ ವೆಬ್ ಪೇಜ್ಗಳ ನಡುವಿನ ಲಿಂಕನ್ನು ಆಧರಿಸಿ ಮಾಹಿತಿಯ ಮಹತ್ವವನ್ನು ನಿರ್ಧರಿಸುತ್ತಿತ್ತು. ಇದು ಆ ಕಾಲದ ಸರ್ಚ್ ಇಂಜಿನ್ಗಳಿಗಿಂತಲೂ ವಿಭಿನ್ನವಾಗಿತ್ತು. 1997ರಲ್ಲಿ ಅವರು ತಮ್ಮ ಸರ್ಚ್ ಇಂಜಿನ್ಗೆ ಹೊಸ ಹೆಸರು ಬೇಕೆಂದು ನಿರ್ಧರಿಸುತ್ತಾರೆ. ಆಗ ಅವರಿಗೆ ನೆನಪು ಬರುವುದು ಗಣಿತದ ಒಂದು ಪದ, ಅದು google, GOOGOL. ಇದರ ಅರ್ಥ 100 ಸೊನ್ನೆಗಳ ನಂತರ ಒಂದು ಅಂತ, ಅಂದರೆ 10 ನೂರರ ಸಮ. ಈ ಹೆಸರನ್ನು ಇಡಲು ತೀರ್ಮಾನಿಸುತ್ತಾರೆ. ತಪ್ಪಾಗಿ ಇವರು google GOOGLE ಎಂದು ಟೈಪ್ ಮಾಡುತ್ತಾರೆ. ನಂತರ ಅದೇ ಹೆಸರನ್ನು ಮುಂದುವರಿಸಬೇಕೆಂದು ತೀರ್ಮಾನಿಸುತ್ತಾರೆ. 1998ರಲ್ಲಿ ಸೀಮಾ ಭೂಸಾನ ಎಂಬವರ ಗ್ಯಾರೇಜ್ನಲ್ಲಿ ಈ ಕಂಪನಿ ಆರಂಭವಾಗುತ್ತದೆ. ಅವರು ಮೊದಲ ಹೂಡಿಕೆಯನ್ನು ಆಂಡಿ ಬೆಕ್ಟೋಲ್ಶೈಮ್ ಎಂಬ ಉದ್ಯಮಿಯಿಂದ $1 ಲಕ್ಷ ಗಳಿಸುತ್ತಾರೆ. google ತನ್ನ ಶೋಧ ಫಲಿತಾಂಶಗಳನ್ನು ಹೆಚ್ಚು ನಿಖರವಾಗಿ ನೀಡಿದ ಕಾರಣದಿಂದಾಗಿ ಬೇಗ ಜನಪ್ರಿಯತೆಗೊಳ್ಳುತ್ತದೆ. 2000ರ ವೇಳೆಗೆ google ಪ್ರತಿದಿನವೂ ಲಕ್ಷಾಂತರ ಹುಡುಕಾಟಗಳನ್ನು ಪೂರೈಸುತ್ತಿದ್ದ ಒಂದು ಪ್ರಮುಖ ಸರ್ಚ್ ಇಂಜಿನ್ ಆಗಿ ಹೋಗಿರುತ್ತದೆ. google ತನ್ನ ಸೇವೆಗಳನ್ನು Gmail, Google Map, Google Images ಮುಂತಾದ ಸೇವೆಗಳ ಮೂಲಕ ವಿಸ್ತರಿಸತೊಡಗಿತು. ಪ್ರತಿಯೊಂದು ಹೊಸ ನ್ಯೂನತೆಯ ಚಿಹ್ನೆಯಾಗಿದ್ದವು. ಅಷ್ಟರಾಗಲೇ google ಅಮೆರಿಕದಲ್ಲಿ ಒಂದು ದೊಡ್ಡ ಕಂಪನಿಯಾಗಿ ಬೆಳೆದು ನಿಂತಿತು. ನಂತರ 2004ರಲ್ಲಿ 5 ಜನ ಉದ್ಯೋಗಿಗಳೊಂದಿಗೆ ಭಾರತದಲ್ಲಿ ಪ್ರಾರಂಭಿಸುತ್ತದೆ. 2005ರಲ್ಲಿ google ಆಂಡ್ರಾಯ್ಡ್ ಅನ್ನು ಖರೀದಿಸಿ ಮೊಬೈಲ್ ತಂತ್ರಜ್ಞಾನದಲ್ಲಿ ಮಹತ್ವದ ಹೆಜ್ಜೆಯನ್ನು ಇಡುತ್ತದೆ. ಇಂದು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನರು ಆಂಡ್ರಾಯ್ಡ್ ಫೋನ್ ಬಳಸಿ ಗೂಗಲ್ನೊಂದಿಗೆ ಸಂಪರ್ಕದಲ್ಲಿದ್ದಾರೆ. 2015ರಲ್ಲಿ google ತನ್ನ ಆಂತರಿಕ ವ್ಯವಸ್ಥೆಯನ್ನು ಪುನಃಸಂಘಟಿಸಿ ಆಲ್ಫಾಬೆಟ್ ಇಂಕ್ ಎಂಬ ಮೌಲಿಕ ಸಂಸ್ಥೆಯು ರೂಪುಗೊಳ್ಳುತ್ತದೆ. ಇದರಡಿಯಲ್ಲಿ google, YouTube, Waymo, DeepMind ಮುಂತಾದ ಕಂಪನಿಗಳು ಸೇರಿಕೊಳ್ಳುತ್ತವೆ. google ಒಂದು ಶೂನ್ಯದಿಂದ ಆರಂಭವಾದ ಕಂಪನಿ, ಗ್ಯಾರೇಜ್ನಲ್ಲಿ ಹುಟ್ಟಿದ ಕಂಪನಿ. ಇಬ್ಬರು ಹುಡುಗರು ಕಂಡ ಕನಸು ಇಂದು ಜಗತ್ತಿನ ಆಧುನಿಕತೆಯ ಪ್ರತೀಕವಾಗಿದೆ. ನಿಮ್ಮ ಕನಸನ್ನು ನಂಬಿ, ಯಾಕೆಂದರೆ ನಿಮ್ಮ ಸಣ್ಣ ಕನಸು ನಾಳೆ ಗೂಗಲ್ನಷ್ಟು ಎತ್ತರಕ್ಕೆ ಬೆಳೆದು ನಿಲ್ಲಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಧನ್ಯವಾದಗಳು.